ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಕಳೆದ ವಾರ ಗುರುಚರಿತ್ರೆ 20ನೇ ಅಧ್ಯಾಯ ಮುಗಿದಿತ್ತು. ಈ ವಾರ 21ನೇ ಅಧ್ಯಾಯ. ಇವತ್ತಿನ ಶೀರ್ಷಿಕೆ ಬಂದು ಮೃತ ಬಾಲಕನಿಗೆ ಜೀವದಾನ. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯನ್ನು ಮುಂದುವರಿಸುತ್ತಾ ಬ್ರಹ್ಮಚಾರಿಯು ಬ್ರಾಹ್ಮಣನ ಪತ್ನಿಗೆ ಮಾಡಿದ ಉಪದೇಶವನ್ನು ನಿರೂಪಿಸತೊಡಗಿದರು. ಅಮ್ಮ, ಈ ನಶ್ವರವಾದ ಪ್ರಪಂಚದಲ್ಲಿ ಸಾಯದೇ ಉಳಿದಿರುವವರು ಯಾರಿದ್ದಾರೆ? ನಮ್ಮ ಈ ಶರೀರವು ಪಂಚಭೂತಗಳಿಂದ ಉಂಟಾದದ್ದು. ಪಂಚಭೂತಗಳು ಬೇರೆ ಬೇರೆಯಾದ ಮೇಲೆ ದೇಹವು ಕಾಣದಾಗುವುದು. ಜಗತ್ತಿನ ಮಾಯೆಯಲ್ಲಿ ಸಿಲುಕಿದ ನಾವು ಇದು ನನ್ನ ಮನೆ, ಇವರುಗಳು ನನ್ನವರು, ಈತ ನನ್ನ ಮಗ, ಇವಳು ನನ್ನ ಮಗಳು ಎಂಬ ಸಂಬಂಧಗಳನ್ನು ಬೆಳೆಸಿಕೊಳ್ಳುತ್ತೇವೆ. ಇಂದ್ರಿಯಗಳು ಗುಣಗಳಿಗೆ ಅಧೀನವಾಗಿ ಆಯಾ ಗುಣಗಳ ಪ್ರಕಾರ ಫಲಗಳನ್ನು ನೀಡುತ್ತವೆ. ಸತ್ವ, ರಜಸ್ಸು, ತಮೋಗುಣಗಳು ದೇವತ್ವ, ಮಾನವತ್ವ ಮತ್ತು ರಾಕ್ಷಸೀ ಪ್ರವೃತ್ತಿ ವ್ಯಕ್ತಪಡಿಸುತ್ತವೆ. ಇಂತಹ ಗುಣಗಳ ಅಧೀನವಾದ ಇಂದ್ರಿಯಗಳು ಸತ್ಕರ್ಮ, ಸತ್ಫಲ, ಮಿಶ್ರಕರ್ಮ, ಮಿಶ್ರಫಲ, ದುಷ್ಕರ್ಮ, ದುಷ್ಫಲಗಳನ್ನು ನೀಡುತ್ತದೆ. ಭೂಮಿಯ ಮೇಲೆ ಹುಟ್ಟಿದ ಮನುಷ್ಯನು ಅವನ ಕರ್ಮಗಳಿಗೆ ಅನುಸಾರವಾಗಿ ಸುಖ, ದುಃಖ ಹಾಗೂ ಮಿಶ್ರಫಲಗಳನ್ನು ಅನುಭವಿಸುತ್ತಾನೆ. ಕರ್ಮವೆಂಬುದು ದೇವ, ದಾನವ, ಮಾನವ, ತಪಸ್ವಿಗಳು ಯಾರನ್ನೂ ಬಿಟ್ಟಿಲ್ಲ. ಜ್ಞಾನಿಗಳು ಸಾವಿಗೆ ಹೆದರುವುದಿಲ್ಲ, ಜನನಕ್ಕೆ ಸಂತೋಷಿಸುವುದಿಲ್ಲ. ಜ್ಞಾನಿಗಳು ಸ್ಥಿತಪ್ರಜ್ಞನಾಗಿರುತ್ತಾನೆ. ಗರ್ಭವು ಉತ್ಪನ್ನವಾಯಿತಾದರೆ ಅದರ ನಾಶವೆಂದೇ ತಿಳಿಯಬೇಕು. ನಾವು ದೈಹಿಕವಾಗಿ ಶುದ್ಧರೆಂದು ಭಾವಿಸಿಕೊಳ್ಳುತ್ತೇವೆ, ಆದರೆ ರಕ್ತ, ಮಾಂಸ, ಮಲಮೂತ್ರಾದಿಗಳಿಂದ ಅದು ಕಲುಷಿತವಾಗಿದೆ. ನಮ್ಮ ಜನನಕ್ಕೆ ಮೊದಲೇ ಪಾಪ ಪುಣ್ಯಗಳನ್ನು ಕಾಲರೂಪಿಯಾದ ಪರಮಾತ್ಮನು ನಿರ್ಧರಿಸುತ್ತಾನೆ. ಯಾವುದೇ ಶಕ್ತಿಯ ಬಲದಿಂದ ಕಾಲವನ್ನು ಗೆಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ಈ ದೇಹವು ಅನಿತ್ಯವೆಂಬುದನ್ನು ನಾವು ಚೆನ್ನಾಗಿ ಅರಿಯಬೇಕು. ತಾಯಿಯಾಗಿ ನೀನು ಹಿಂದೆ ಅನೇಕ ಜನ್ಮಗಳನ್ನು ತಾಳಿದ್ದೀಯೆ. ಈಗ ಮೃತಪುತ್ರನ ತಾಯಿಯಾಗಿ ಶೋಕಿಸಿದರೆ ಹಿಂದಿನ ಜನ್ಮದಲ್ಲಿ ನೀನು ಯಾರ ಪತ್ನಿಯೋ ಯಾರ ತಾಯಿಯೋ ಬಲ್ಲೆಯ? ನಿನ್ನ ಮಗನು ಮೃತನಾದ ಎಂದು ಶೋಕಿಸಿ ಫಲವಿಲ್ಲ. ಆದ್ದರಿಂದ ಶೋಕ ರೀತಿಗನುಗುಣವಾಗಿ ಶವವನ್ನು ಸಂಸ್ಕಾರಕ್ಕೆ ಕೊಟ್ಟುಬಿಡು ಎಂದು ಬ್ರಹ್ಮಚಾರಿಯು ನುಡಿದನು. ಈ ಮಾತನ್ನು ಕೇಳಿದ ಬ್ರಾಹ್ಮಣ ಪತ್ನಿಯು, ಹಾಗಾದರೆ ಶ್ರೀ ಗುರುಗಳ ಮಾತು ಸುಳ್ಳಾಯಿತೆ? ನಾನು ಈಗಲೇ ದೇಹತ್ಯಾಗ ಮಾಡುತ್ತೇನೆ ಎಂದಳು. ಬ್ರಹ್ಮಚಾರಿಯು ರೂಪದಲ್ಲಿದ್ದ ಶ್ರೀ ಗುರುಗಳು, ಅಮ್ಮ, ನಿನಗೆ ಗುರುಗಳಲ್ಲಿ ಅಷ್ಟು ಅಚಲ ನಂಬಿಕೆ ಇದ್ದರೆ ನಿನ್ನ ಮಗನ ದೇಹವನ್ನು ನೀನು ವರಪಡೆದ ಸ್ಥಳದಲ್ಲಿ ಮಲಗಿಸು ಎಂದು ಹೇಳಿ ಗುಂಪಿನಲ್ಲಿ ಅದೃಶ್ಯರಾದರು. ಬ್ರಾಹ್ಮಣ ಪತ್ನಿಯು ಮಗನ ಶವವನ್ನು ಬೆನ್ನ ಮೇಲೆ ಹೊತ್ತು ಔದುಂಬರ ವೃಕ್ಷವನ್ನು ತಲುಪಿ ಶ್ರೀ ಗುರುಪಾದುಕಾ ಸನ್ನಿಧಿಯಲ್ಲಿಯೇ ಮಲಗಿಸಿದಳು. ದುಃಖದಿಂದ ತಲೆಯನ್ನು ಕಲ್ಲ ಮೇಲೆ ಜಜ್ಜಿಕೊಂಡಳು. ರಕ್ತವು ಧಾರಾಕಾರವಾಗಿ ಹರಿಯಿತು. ಶವವನ್ನು ಹೊಟ್ಟೆಗೆ ಗಟ್ಟಿಯಾಗಿ ಅವುಚಿಕೊಂಡು ಊರಿನವರಿಗೆ ಪ್ರೇತ ಸಂಸ್ಕಾರಕ್ಕೆ ಅದನ್ನು ಕೊಡಲಿಲ್ಲ.
ಹೀಗೆಯೇ ರಾತ್ರಿ ಕಳೆಯಿತು. ಬ್ರಾಹ್ಮಣನು 2 ದಿನಗಳು ನಿದ್ದೆ ಇಲ್ಲದಿದ್ದರಿಂದ ಅಲ್ಲಿಯೇ ಮೂರ್ಛೆ ಹೋದನು. ತಾಯಿಗೆ ಜ್ಞಾನ ತಪ್ಪಿತು. ಕನಸಿನಲ್ಲಿ ಕಾಣಿಸಿಕೊಂಡ ಶ್ರೀ ಗುರುಗಳು, ತಾಯಿ, ನಿಮ್ಮ ಮಗನಿಗೆ ಏನೂ ಆಗಿಲ್ಲ. ಅವನ ಜೀವವು ದಿಕ್ಕು ತಪ್ಪಿ ಎಲ್ಲೋ ಹೋದಂತಿದೆ. ಈ ಭಸ್ಮವನ್ನು ಅವನ ಶರೀರಕ್ಕೆ ಹಚ್ಚು. ಬಾಯಲ್ಲಿ ಸ್ವಲ್ಪ ಭಸ್ಮವನ್ನು ಹಾಕಿ ಕಿವಿಗಳಲ್ಲಿ ಗಾಳಿಯನ್ನು ಊದು. ಆಗ ನಿನ್ನ ಮಗ ಜೀವಂತನಾಗುತ್ತಾನೆ ಎಂದು ಹೇಳಿದಂತಾಯಿತು. ಆ ತಾಯಿಗೆ ಇದು ಭ್ರಮೆಯೋ ಭೂತಚೇಷ್ಟೆಯೋ ಎಂಬ ಹೆದರಿಕೆಯುಂಟಾಯಿತು. ಒಂದೆರಡು ಕ್ಷಣಗಳಲ್ಲಿಯೇ ಮೃತದೇಹದಲ್ಲಿ ಚೇತನ ಉಂಟಾಗಿ ಬಾಲಕನು ಕ್ಷೀಣ ಧ್ವನಿಯಲ್ಲಿ ಅಮ್ಮ, ಹಸಿವಾಗುತ್ತಿದೆ ಎಂದನು. ಆಗ ಧೈರ್ಯ ತಂದುಕೊಂಡ ಆಕೆಯು ಪುನರ್ಜನ್ಮ ಹೊಂದಿದ ಮಗನನ್ನು ಎತ್ತಿಕೊಂಡು ಗಂಡನನ್ನು ಎಬ್ಬಿಸಿ ಮಗನಿಗೆ ಜೀವದಾನ ಮಾಡಿದ ಗುರುಗಳನ್ನು ಸ್ತೋತ್ರ ಮಾಡಿದಳು. ಬ್ರಾಹ್ಮಣನು ರಕ್ತಸಿಕ್ತನಾದ ಗುರುಪಾದುಕೆಗಳನ್ನು ತೊಳೆದು ಸ್ನಾನ ಮಾಡಿ ಔದುಂಬರ ವೃಕ್ಷಕ್ಕೆ ಪತ್ನಿ ಪುತ್ರನ ಸಮೇತ ನಮಸ್ಕಾರ ಮಾಡಿದನು. ಬ್ರಾಹ್ಮಣ ದಂಪತಿಗಳು ಗುರುಪಾದುಕಾ ಸನ್ನಿಧಿಯಲ್ಲಿ ಮಗನೊಡನೆ ಕೃತಜ್ಞತೆಯನ್ನು ಅರ್ಪಿಸಿದರು. ಅಷ್ಟರಲ್ಲಿ ಹೊತ್ತು ಮೂಡಿತು. ಮೃತ ಬಾಲಕನ ಶವಸಂಸ್ಕಾರಕ್ಕೆಂದು ಬಂದ ಗ್ರಾಮಸ್ಥರು ಬೆರಗಾದರು. ಮೃತ್ಯುಂಜಯರಾದ ಶ್ರೀ ಗುರುಗಳ ಅಪಾರ ಮಹಿಮೆಯನ್ನು ಎಲ್ಲರೂ ಕೊಂಡಾಡುತ್ತಾ ಔದುಂಬರ ಸನ್ನಿಧಿಯಲ್ಲಿ ಮಹೋತ್ಸವವನ್ನು ಆಚರಿಸಿದರು. ಹೀಗೆ ಔದುಂಬರ ಶ್ರೀ ಗುರುಗಳು ಕ್ಷೇತ್ರದ ಮಹಿಮೆ ಅಪಾರವಾದದ್ದು. ಔದುಂಬರ ಸನ್ನಿಧಿಯಲ್ಲಿ ಗುರುಪೂಜೆ ಮಾಡಿದವರಿಗೆ ಅಭಿಷ್ಟಗಳು ದೊರೆಯುತ್ತವೆ. ಬಂಜೆಗೆ ಪುತ್ರಪ್ರಾಪ್ತಿ, ದರಿದ್ರರಿಗೆ ಐಶ್ವರ್ಯ, ರೋಗಿಗೆ ಆರೋಗ್ಯ, ಮಂದಮತಿಗಳಿಗೆ ಸುಜ್ಞಾನ, ಅಪಮೃತ್ಯು ಪರಿಹಾರ, ಭಯಂಕರ ರೋಗ ನಿವಾರಣೆಗಳು ಇದರಿಂದ ಸಾಧ್ಯ. ಶ್ರೀ ಗುರುಗಳನ್ನು ನಂಬಿದವರಿಗೆ ಏನು ಬೇಕಾದರೂ ದೊರೆಯುತ್ತದೆ. ಗುರು ಮಹಿಮೆಯಿಂದ ಮೂಕನಿಗೆ ಮಾತು ಬಂದರೆ ಕಿವುಡನಿಗೆ ಶ್ರವಣಶಕ್ತಿ ಬರುತ್ತದೆ. ಧರ್ಮಾರ್ಥ ಕಾಮ ಮೋಕ್ಷಗಳು ಸಿದ್ಧಿಸುತ್ತವೆ ಎಂದು ಸಿದ್ಧಮುನಿಗಳು ನಾಮಧಾರಕನಿಗೆ ಹೇಳಿದರು ಎಂಬುದಲ್ಲಿಗೆ ಮೃತ ಬಾಲಕನಿಗೆ ಜೀವದಾನ ಎಂಬ ಶ್ರೀ ಗುರುಚರಿತ್ರೆಯ 21ನೇ ಅಧ್ಯಾಯ ಸಂಪೂರ್ಣವಾಯಿತು. ಇದು 21ನೇ ಅಧ್ಯಾಯ ಮುಗಿದಿದೆ. ಮುಂದಿನ ವಾರ 22ನೇ ಅಧ್ಯಾಯ. ಸರ್ವೇ ಜನ ಸುಖಿನೋ ಭವಂತು.